ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನೋಡಿ ಇವತ್ತು ನಮ್ಗೆ ಚಟ್ಟೆ ಸೊಪ್ಪಿನ ಪಲ್ಯ ಇವತ್ತು. ನೋಡಿ ನಮ್ಮ ಅರ್ಜು ಕೂದಲೆಲ್ಲ ತೆಗ್ದು ಒಳ್ಳೆ ಕುಟ್ಟಪ್ಪನಾಗಿದ್ದಾನೆ. ಅಂದ್ರೆ ಕೂದಲು ಸಣ್ಣ ಶಾರ್ಟ್ ಮಾಡಿದ ಅವನಿಗೆ, ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ ಹಾಗೆ. ಹಾಗೆ ನೋಡಿ ನ- ಚೆಟ್ಟೆ ಸೊಪ್ಪೆಲ್ಲ ನಮ್ಮ ಅಂದ್ರೆ ನೀವು ಈ ಸಲ ಸ- ಚೆಟ್ಟೆ ಸೊಪ್ಪು ಸ್ವಲ್ಪ ನಮ್ಗೆ ಕಡಿಮೆ, ಯಾಕಂದ್ರೆ ನಾವು ಅಲ್ಲಿ ಮನೆ ಕಟ್ತೇವಲ್ಲ, ಮನೆ ಕಟ್ಟುವಾಗ ಎಲ್ಲ ಜೆ ಸಿ ಬಿ ಎಲ್ಲ ಬಂದು ಬಂದು ಎಲ್ಲ ಚೆಟ್ಟೆ ಸೊಪ್ಪೆಲ್ಲ ಹೋಗಿದೆ. ಹಾಗೆ ನೋಡಿ ಸ್ವಲ್ಪ ಆದ್ರೂ ಸ್ವಲ್ಪ ಸಿಕ್ಕಿತ್ತು ನಮ್ಗೆ. ಅದು ಸ್ವಲ್ಪ ಅತ್ತೆ ಕ್ಲೀನ್ ಮಾಡ್ತಾ ಇದ್ದಾರೆ. ಮತ್ತೆ ಅದಕ್ಕೆ ಹಲಸಿನ ಬೀಜ ಹಲಸಿನ ಬೀಜ ಎಲ್ಲ ಕ್ಲೀನ್ ಆಯ್ತು ನೋಡಿ, ರೌಂಡ್ ರೌಂಡ್ ಚಂದ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಹಾಗೆ ಆ, ಮತ್ತೆ ಆ, ಮ- ಚೆಟ್ಟೆ ಸೊಪ್ಪಿನ ಕೆಲಸ ಅತ್ತೆಗೆಯ. ಆ, ನಾನು ಸ್ವಲ್ಪ ಅಂದ್ರೆ ಸ್ವಲ್ಪ ಹೆಲ್ಪಿಂಗ್ ಮಾತ್ರ, ಕಾಯಿ ಎಲ್ಲ ಹಿರಿದು ಕೊಡುದು ಅಂತದೆಲ್ಲ ಮಾತ್ರ, ಬಾಕಿ ಎಲ್ಲ ಅತ್ತೆನೆಯ. ಹಾಗೆ ನಂಗೆ ಮತ್ತೆ ಸ್ವಲ್ಪ ಬ್ಯುಸಿ ಇದ್ದೆ ನಾನು, ಆ, ಮತ್ತೆ ಸ್ಟಿಚಿಂಗ್ ಹೇಳಿ ಸ್ವಲ್ಪ ಬ್ಯುಸಿಯಲ್ಲಿ ಇದ್ದೆ. ಆಗ ಅತ್ತೆ ಚೆಟ್ಟೆ ಸೊಪ್ಪು ಚಂದ ಮಾಡ್ತಾರೆ. ಅತ್ತೆ ಮಾಡಿದ ಆ ಒಂದು ಟೇಸ್ಟ್ ನನ್ಗೆ ಆಗುದಿಲ್ಲ ಅದು, ಯಾಕೆ ಅತ್ತೆ ಅಷ್ಟು ಸೂಪರ್ ಆಗಿ ಮಾಡ್ತಾರೆ. ಅದು ಬಿಸಿ ಬಿಸಿ ತಿನ್ಲಿಕ್ಕೆ ಮಾತ್ರ ನಾನು ಹುಷಾರು. <laughs> ನೋಡಿ ಅಂತ ಕ್ಲೀನ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ಮತ್ತೆ ಬೇರೆ ಪದಾರ್ಥ ಅಂದ್ರೆ ಅದಕ್ಕೊಂದು ಒಂದು ಒಣ ಮೀನಿನ ಪದಾರ್ಥ ಸಹ ಮಾಡ್ಲಿಕ್ಕಿತ್ತು. ಹಾಗೆ ಅತ್ತೆ ಹತ್ರ ಹೇಳಿದೆ, ನೀವು ಅದೊಂದು ಮಾಡಿ ಅತ್ತೆ, ಆಮೇಲೆ ನಾನು ಒಣ ಮೀನು ನಾನು ಮಾಡ್ತೇನೆ ಅಂತ ಹೇಳಿದೆ. ಹಾಗೆ ಅತ್ತೆ ಒಣ ಮೀನು ಸಹ ಕ್ಲೀನ್ ಮಾಡಿ ಇಟ್ಟಿದ್ರು. ಹಾಗೆ ಅತ್ತೆ ಅದೆಲ್ಲ ಮಾಡಿ ರೆಡಿ ಮಾಡಿ ನಂಗೆ ಕರಿತಾ ಇದ್ದಾರೆ, ನೀನು ಬಂದು ಅದೊಂದು ಟೇಸ್ಟ್ ನೋಡು ಹೇಳಿ. ಹಾಗೆ ಅತ್ತೆ ಅದಕ್ಕೆ ಅಕ್ಕಿ ಹುಡಿ ಎಲ್ಲ ಹಾಕಿ ಮಾಡುದು. ಎಲ್- ಕೆಲವರು ನನ್ನ ಹತ್ರ ಕೇಳಿದ್ರು, ಕಳೆದ ಒಂದು ವಿಡಿಯೋ ನಾನು ಹಾಕಿದ್ದೇನೆ ಅದು, ಆಗ ಅಕ್ಕಿ ಹುಡಿ ಹೇಗೆ ಮಾಡ್ತೀರಿ ಮಾಡ್ತೀರಿ ಅಂತ ಕೇಳಿದ್ದಾರೆ. ಅಕ್ಕಿ ಹುಡಿ ಅಂತ ಇಲ್ಲ ಅದು, ಅದು ಮತ್ತೆ ಇದು ನಮ್ಮ ಸ್ಟೋರ್ನ ಅಕ್ಕಿ ಉಂಟಲ್ಲ, ರೇಷನ್ ಅಕ್ಕಿ, ಅದು ಚಂದ ತೊಳೆದು ಹುಡಿ ಮಾಡಿ ಅದರೊಟ್ಟಿಗೆ ಹುಡಿ ಮಾಡುವಾಗ ಸ್ವಲ್ಪ ಕೊತ್ತಂಬರಿ, ಮೆಣಸಲ, ಜೀರಿಗೆ ಅದೆಲ್ಲ ಹಾಕಿ ಚಂದ ಒಂದು ಪೌಡರ್ ಮಾಡುದು ಅಷ್ಟೇ. ಅದು ಲಾಸ್ಟಿಗೆ ಬೆಂದ ನಂತರ ಮತ್ತೆ ಇದಕ್ಕೆ ಎಲ್ಲ ಹಾಕಿ ಒಮ್ಮೆ ನೋಡಿ ಆ, ಚಂದ ಒಂದು ಮಿಕ್ಸ್ ಮಾಡುದು. ಇದು ಚೆಟ್ಟೆ ಚೆಟ್ಟೆ ಸೊಪ್ಪಿಗೆ ಮಾತ್ರ ಅಲ್ಲ, ನುಗ್ಗೆ ಸೊಪ್ಪಿಗೂ ಹಾಕ್ತೇವೆ, ಆ, ಹರಿ ಸೊಪ್ಪಿಗೆ ಸಹ ಹಾಕ್ತೇವೆ. ಅತ್ತೆ ಸ್ವಲ್ಪ ಜಾಸ್ತಿ ಹುಡಿ ಮಾಡಿ ಇಡ್ತಾರೆ, ಅದು ಸ್ವಲ್ಪ ಸ್ವಲ್ಪ ನಾವು ಅದು ಹಾಕ್ತೇವೆ. ಅದೊಂದು ಹಾಕುವ ಒಂಥರ ಟೇಸ್ಟ್ ಬರ್ತದೆ ಮಾತ್ರ. ಆ, ಮತ್ತೆ ಅದು ನಮ್ಮ ಹೆಚ್ಚಿನವರು ನಮ್ಮವರು ಹೆಚ್ಚಿನವರು ಮಾಡ್ತಾರೆ ಹಾಗೆ. ಹಾಗೆ ಆಗ ಅತ್ತೆ ಹತ್ರ ನೀವು ಒಮ್ಮೆ ಟೇಸ್ಟ್ ನೋಡು ಟೇಸ್ಟ್ ನೋಡಿ ಹೇಳಿ ನಾನು ಅದನ್ನು ಚಂದ ಒಂದು ತಿರುಗಿಸಿ ಎಲ್ಲ ಚಂದ ಚಂದ ಮಿಕ್ಸ್ ಎಲ್ಲ ಮಾಡಿ ನಾನೀಗ ಟೇಸ್ಟ್ ನೋಡ್ತೇನೆ. ನಂಗೆ ಎಂತ ಗೊತ್ತುಂಟಾ, ಈ ಅನ್ನದೊಟ್ಟಿಗೆ ತಿನ್ನುವುದಕ್ಕಿಂತ ಸಹ ನಂಗೆ ಖಾಲಿ ಹೀಗೆ ಪ್ಲೇಟಲ್ಲಿ ಹಾಕಿ ಒಂದು ಸ್ಪೂನಲ್ಲಿ ಹಾಕಿ ಈಗ ತಿನ್ಲಿಕ್ಕೆ ತುಂಬಾ ಇಷ್ಟ ನಂಗೆ. ಹಾಗೆ ನಾನು ಆ, ಮತ್ತೆ ಅತ್ತೆ ಉಪ್ಪು ಸಾಕ, ಮತ್ತೆ ಆಮೇಲೆ ಖಾರ ಸಾಕ ಹಾಗೆಲ್ಲ ಹೇಳಿ ಅತ್ತೆ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅದು ಬಿಸಿ ಬಿಸಿಗೆ ಪುನಃ ಖಾರ ಕಡಿಮೆ ಆದ್ರೆ ಬಿಸಿಗೆ ನಾವು ಮೆಣಸಿನ ಹುಡಿ ಸ್ವಲ್ಪ ಹಾಕಿದ್ರೆ ಆ, ಸರಿ ಆಗ್ತದೆ. ಮಾತ್ರ ಇದಕ್ಕೆ ಎಂತ ಹಾಕುವ ಹಾಗಿಲ್ಲ, ಎಲ್ಲ ಸಹ ಕರೆಕ್ಟ್ ಉಂಟು, ಅಷ್ಟು ಒಳ್ಳೆದಾಗಿದೆ. ಸೂಪರ್ ಆದ್ರೆ ಸೂಪರ್ ಚೆಟ್ಟೆ ಸೊಪ್ಪು. ಹಾಗೆ ಹಾಗೆ ಮತ್ತೆ ಅದಾದ ನಂತರ ನಾನು ಮತ್ತೆ ನಾನೆಂತ ಮಾಡಿದೆ, ಒಣಗಿ ಮೀನ ಸಣ್ಣ ಒಂದು ಸುಕ್ಕ ಮಾಡುವಳೆ ಆಯ್ತು. ಅದಕ್ಕೆ ನಾನು ನೋಡಿ ಅಂತ ಎಣ್ಣೆ ಇಟ್ಟಿದ್ದೇನೆ. ಆ, ಎಣ್ಣೆ ಬಿಸಿ ಎಣ್ಣೆಗೆ ಆ, ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೇನೆ ಆಯ್ತಾ, ಆ, ಆ, ಸಣ್ಣ ಜೀರಿಗೆ. ಮತ್ತೆ ಅದಕ್ಕೆ ಅದೇ ಎಣ್ಣೆಗೆ ಹಸಿಮೆಣಸು ಸಣ್ಣದು ರೌಂಡಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಆಮೇಲೆ ನೀರುಳ್ಳಿ, ಇದು ಚಂದ ಒಂದು ರೋಸ್ಟ್ ಆದ ನಂತರ, ಸಾಧಾರಣ ಒಂದು ಮೀಡಿಯಂ ರೋಸ್ಟ್ ಆದ ನಂತರ ಮತ್ತೆ ಗ್ಯಾಸ್ ಆಫ್ ಮಾಡಿ ಮತ್ತೆ ಅದಕ್ಕೆ ಮೆಣಸಿನ ಹುಡಿ, ಮತ್ತೆ ಅರಿಶಿನ ಹುಡಿ, ಆಮೇಲೆ ಕೊತ್ತಂಬರಿ ಹುಡಿ ಇಷ್ಟನ್ನು ಹಾಕಿ ಚಂದ ಒಂದು ಆ, ಮತ್ತೆ ರೋಸ್ಟ್ ಮಾಡ್ಕೊಳ್ಬೇಕು. ಯಾಕಂದ್ರೆ ನಾವು ಇದು ಮಾಡಬಾರ್ದು, ಗ್ಯಾಸ್ ಆಫೇ ಮಾಡಬೇಕು. ಬಿಸಿ ಎಣ್ಣೆಗೆ ಅಂದ್ರೆ ಬಿಸಿ ಕುದಿ ಬರ್ತಾ ಇರುವಾಗ ಅದು ಕತ್ತು ಹೊತ್ತು ಹೋಗುವುದು ಅದು. ಹಾಗೆ ಅದು ಆಫ್ ಮಾಡಿ ಹಾಕುವಾಗ ಚಂದ ಒಂದು ಒಳ್ಳೆ ರೋಸ್ಟ್ ಘಮ ಘಮ ಆಗಿ ಒಳ್ಳೆ ಸಿಗ್ತದೆ. ಆಮೇಲೆ ಅದಕ್ಕೆ ಒಂದು ಒಣ ಮೀನು ಹಾಕಿ, ಆಮೇಲೆ ಸಾರಿ ಅದಕ್ಕೆ ಹುಳಿ ನೀರು ಹಾಕಬೇಕು. ಚ ಮತ್ತೆ ಹುಳಿ ನೀರು ಹಾಕಿ ಅದೊಂದು ಚಂದ ಕುದಿ ಬರುವಾಗ ಈ ನಾವು ಕ್ಲೀನ್ ಮಾಡಿಟ್ಟ ಒಣ ಮೀನನ್ನು ಅದಕ್ಕೆ ಹಾಕಬೇಕು. ಅದಕ್ಕೆ ಹಾಕಿ ಚಂದ ಒಂದು ಒಳ್ಳೆ ಸಾಧಾರಣ ಕುದಿ ಬರುವಾಗ ಮತ್ತೆ ತೆಂಗಿನಕಾಯಿ ಹಾಕಬೇಕು. ತೆಂಗಿನಕಾಯಿ ಹಾಕಿ ಚಂದ ಮಿಕ್ಸ್ ಮಾಡಿದ್ರೆ ಆಯಿತು. ಮಿಕ್ಸ್ ಮಾಡುವಾಗ ಒಳ್ಳೆ ಚಂದ ಸ್ವಲ್ಪ ಸ್ವಲ್ಪ ನೀರು ನೀರು ಇರ್ತದೆ, ಆ ಸ್ವಲ್ಪ ನೀರು ಸಣ್ಣ ಬೆಂಕಿಯಲ್ಲಿ ಸಣ್ಣ ಉರಿಯಲ್ಲಿಟ್ಟು ಅದನ್ನು ಚಂದ ಆರಿಸಿದ್ರೆ ಆಯಿತು. ಸೂಪರ್ ಸುಕ್ಕ ಆಗ್ತದೆ. ಇವತ್ತು ನಮ್ಮ ಊಟಕ್ಕೆ ನಮಗೆ ಒಣ ಮೀನಿನ ಸುಕ್ಕ, ಆಮೇಲೆ ಚೆಟ್ಟೆ ಸೊಪ್ಪು ಪಲ್ಯ, ಆಮೇಲೆ ಒಂದು ಟೊಮೆಟೊ ಸಾರು, ಇಷ್ಟು ನಮ್ಮ ಇವತ್ತಿನದು ಊಟ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank for watching. Bye bye.